Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಮನ್ವಿತನ್ ಬರ್ತಡೇ ಮುಗಿದ್ಮೇಲೆ ನಾವು ಏನೇನು ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ವಿಡಿಯೋ ಇದೊಂದು ವಿಡಿಯೋದಲ್ಲಿದೆ. ಕಂಪ್ಲೀಟ್ ವ್ಲಾಗು ಮಿಸ್ ಮಾಡ್ದೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಮನ್ವಿತನ್ ಬರ್ತಡೇ ಆದಮೇಲೆ ನಮ್ಮ ದೊಡ್ಡಕ್ಕ ಬಂದ್ಲು ಮನೆಗೆ. ನಮ್ಮ ನೋಡ್ಕೊಂಡು ಹೋಗೋಣ, ನಾವು ರಜಕ್ಕೆ ಇಲ್ಲಿಗೆ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ನೋಡಿ ಒಂದು ಕಪ್ಪೆ ಬಂದಿತ್ತು. ಕಪ್ಪೆನ ಲೋಡದೆಲ್ಲ ಬಾಕಿದ್ವಿ. ಮಧ್ಯರಾತ್ರಿಲಿ ಕೂತ್ಕೊಂಡು ನಾವು ಕಿತ್ಲೆ ಹಣ್ಣು ತಿಂತ ಕೂತ್ಕೊಂಡಿದ್ವಿ ಮಾತಾಡಿಕೊಂಡು. ಒಂದು 11:30 12 ಗಂಟೆ ಆಗಿತ್ತು. ನೆಕ್ಸ್ಟು ಮೂರನೇ ದಿನ ಅಮ್ಮನ ಮನೆಯಿಂದ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ ಅವ್ರವ್ರ ಮನೆಗೆ. ಅಕ್ಕನೂ ಕೂಡ ಒಂದು ರಾತ್ರಿ ಇದ್ದು ಹೊರಟ್ಲು. ನಾವು ಕೂಡ 3 ದಿನ ಆಯಿತು ಅಮ್ಮನ ಮನೆಗೆ ಬಂದು. ಹಾಗಾಗಿ ನಾವು ಕೂಡ ಇವಾಗ ಹಸ್ಬೆಂಡ್ ಮನೆಗೆ ಹೊರಟ್ವಿ. ಮತ್ತು ನನ್ನ ತಂಗಿನೂ ಕೂಡ ಹಾಸನ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಬಿಟ್ಟು ಬರೋಕ್ಕೆ ಅಂತೇಳಿ ಅವಳು ಕೂಡ ಹೊರಟಿದ್ದಾಳೆ. ಇವಾಗ ಎಲ್ಲರೂ ಕೂಡ ಹೊರಟಿದ್ದೀವಿ. ಅಪ್ಪಾಜಿ ಬೈಕಲ್ಲಿ ನಮ್ಮನ್ನು ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬರಬೇಕು. ಹಾಗಾಗಿ ಒಬ್ಬೊಬ್ಬರೇ ಹೋಗಿ ಅಂದರೆ ಮಕ್ಳನ್ನ ಕರ್ಕೊಂಡು ಒಂದ್ಸಲ ಒಬ್ಬೊಬ್ಬರೇ ಹೋಗಬೇಕು, ಎಲ್ಲರೂ ಒಟ್ಟಿಗೆ ಹೋಗೋಕ್ಕಾಗಲ್ವಲ್ಲ. ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿ ನಿಂತಿದ್ದೀವಿ. ನಾನು ರೆಡಿಯಾಗಿದ್ದೀನಿ ನೋಡಿ, ನಮ್ಮ ಅಕ್ಕನೂ ಕೂಡ ರೆಡಿಯಾಗಿದ್ದಾಳೆ. ನಮ್ಮ ಅಕ್ಕ ಬೇಗ ಹೋಗಿ ಬೈಕಲ್ಲಿ ಕುತ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ಕೊತ ನಿಂತಿದ್ದೆ. ಸೊ ಆಮೇಲೆ ಅಪ್ಪ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಹೋದರು. ನಾನು, ಮನ್ವಿತಾ, ಧ್ರುವಂತು ಮೂರು ಜನ ಒಂದ್ಸಲ ಬಂದ್ವಿ. ಮನ್ವಿತಂಗೆ ಮಕ್ಕಳಂದರೆ ಎಲ್ಲಾದರೂ ಕೂಡ ತಿನ್ನೋ ಆಸೆ ಬಿಡೋದೇ ಇಲ್ಲ. ಅಲ್ಲಿ ಅಂಗಡಿ ಇತ್ತು ಬಸ್ ಸ್ಟ್ಯಾಂಡಲ್ಲಿ, ಅಲ್ಲೂ ಕೂಡ ಏನಾದ್ರು ಕೊಡಿಸ್ಬಾ ಕೊಡಿಸ್ಬಾ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ಲು. ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಲು. ನಮ್ಮ ಅಕ್ಕನೂ ಕೂಡ ಕರ್ಕೊಂಡು ಬಂತು ಅಪ್ಪಾಜಿ. ನಾನು, ನಮ್ಮ ಅಕ್ಕ ಮತ್ತು ಧ್ರುವಂತು, ಮನ್ವಿತಾ 3-4 ಜನನೂ ಕೂಡ ಬಸ್ ಹತ್ತಿ ಹೊರಟ್ವಿ. ಬಸ್ ಹತ್ತಿ ಹೊರಟು ನಾವು ಹಾಸನಿಗೆ ಬಂದ್ವಿ. ಹಾಸನ ಬರೋ ಅಷ್ಟರಲ್ಲಿ ಅಮ್ಮನೂ ಮತ್ತು ಪೂಜೆನೂ ಕೂಡ ಹಿಂದೆನೇ ಬೇರೆ ಬಸ್ಸಲ್ಲಿ ಬಂದಿದ್ದರು. ನಾವೇನೋ ಕೆಲಸ ಇತ್ತು ಅಂತ ಆಲೂರಿಗೆ ಬಂದು ಆಮೇಲೆ ಹಾಸನಿಗೆ ಬಂದಿದ್ವಿ. ಆಮೇಲೆ ಅವ್ರು ಹಾಸನಿಗೆ ಡೈರೆಕ್ಟಾಗಿ ಬಂದಿದ್ದರು. ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಮಾರ್ಕೆಟಲ್ಲಿ. ಅವರು ಎಲ್ಲ ತರಕಾರಿ ತೊಗೊಳ್ತಾ ಇದ್ಲು ಪೂಜಾ ಮನೆಗೆ. ಅಮ್ಮ, ಪೂಜಾ, ಯುಕ್ತಿ ಮೂರು ಜನನೂ ಅವ್ರ ಮನೆಗೆ ಹೋದರು. ನಾವು ಮಾರ್ಕೆಟಲ್ಲಿ ಸ್ವಲ್ಪ ತರಕಾರಿ ಏನಿತ್ತು ಅದನ್ನೆಲ್ಲ ತೊಗೊಂಡು ನಮ್ಮ ಅಕ್ಕನೂ ಕೂಡ ತರಕಾರಿ ತೊಗೊಂಡ್ಲು. ಅಲ್ಲೇ ಬಟ್ಟೆ ಅಂಗಡಿಲಿ ಏನೋ ಬಟ್ಟೆ ತೊಗೊಬೇಕಿತ್ತು, ಬಟ್ಟೆ ತೊಗೊಂಡು ಅಕ್ಕ ಅವ್ರ ಮನೆಗೆ ಹೋದ್ಲು. ನಾವು ಬಸ್ ಇಟ್ಕೊಂಡು ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಬರೋ ದಾರಿಯಲ್ಲೇ ಇದೆ ಶೆಟ್ಟಳ್ಳಿ ಚರ್ಚು. ನೀರಂತೂ ಇನ್ನೂ ತುಂಬಾ ತುಂಬ ಇದೆ. ಬರಬೇಕಾದ್ರೇ ಸ್ಟ್ರಾಬೆರಿ ಹಣ್ಣು ತೊಗೊಂಬಂದಿದ್ವಿ. ಧ್ರುವ ಅಂತೂ ತುಂಬ ದಿನದಿಂದ ಕೇಳ್ತಾ ಇದ್ದೆ ಸ್ಟ್ರಾಬೆರಿ ಹಣ್ಣು ಬೇಕೇ ಬೇಕಂತ ಹೇಳ್ಬಿಟ್ಟು, ನೋಡೋಣ ಅಂತ ಹೇಳಿ ತೊಗೊಂಡೆ. ಆಲ್ಮೋಸ್ಟ್ ತಗೊಂಡೇ ಇಲ್ಲ ಅಂತ ಅನ್ಕೊತೀವಿ, ಸ್ಟ್ರಾಬೆರಿ ಫಸ್ಟ್ ಟೈಮ್ ತೊಗೊತಾ ಇರೋದು ಅನ್ಕೊತೀವಿ. ಮತ್ತು ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಮನ್ವಿತಾ ನೋಡಿ ಧ್ರುವಂತಂದು ಪ್ಯಾಂಟು ಮತ್ತು ಶರ್ಟನ್ನು ಹಾಕ್ಕೊಂಡಿದ್ದಾಳೆ. ಅಂದರೆ ಚಿಕ್ಕದಾಗುತ್ತೆ ಧ್ರುವಂತಿಗೆ, ಅದನ್ನು ಹಾಕ್ಕೊಂಡಿದ್ದಾಳೆ ನೋಡಿ. ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಇದೇ ಬೇಕಂತ ಹೇಳ್ಬಿಟ್ಟು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊತಾ ಇದ್ಲು. ಮತ್ತು ಮಾರ್ನಿಂಗು ವೆದರ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು, ಬೆಳಗ್ಗೆನೆ ತುಂಬಾ ಕೂಲಾಗಿರುತ್ತೆ ಅಲ್ವಾ ಹಳ್ಳಿ ಕಡೆ ವೆದರು, ಅಷ್ಟೇ ಚೆನ್ನಾಗಿತ್ತು ಕೂಡ ವೆದರು ಕೂಡ.
ಆಮೇಲೆ ಏನಂತ ಅಂದರೆ ಹಸುಗಳನ್ನ ಮೈ ತೊಳಿತಾ ಇದ್ರು, ಹಸುಗಳು ತೊಳಿತಾ ಇದ್ರು ಅಮ್ಮ. ಅವನ ಜೊತೆ ಧ್ರುವಂತು ಮತ್ತು ಮನ್ವಿತಾ ನಾನು ಕೂಡ ತೊಳಿತೀವಿ ಹಸುಗಳನ್ನ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸಂಜೆ ನಮ್ಮ ಹೇಮಕ್ಕ ಅಂದರೆ ನಮ್ಮ ಮನೆಯವ್ರ ತಂಗಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು ಮನೆಗೆ. ನಾವು ಕೂಡ ಬಂದಿದ್ವಲ್ವ, ಹಾಗಾಗಿ ಲೋಹಿತಂಗೂ ಕೂಡ ರಜೆ ಇತ್ತು. ಅವನು ಕೂಡ ಒಂದೆರಡು ದಿನ ಧ್ರುವಂತನ ಜೊತೆ ಆಟ ಆಡ್ಕೊತಾನೆ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾಯಿದ್ರು. ಅವರು ಕೂಡ ಎಲ್ಲರೂ ಕೂಡ ಕಾರಲ್ಲಿ ಬಂದರು ಸಂಜೆ. 2-3 ದಿನದಂಥ ವಿಡಿಯೋನ ಸೇರಿಸಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಏನು ಅನ್ಕೊಬೇಡಿ, ಲೆಂತಿ ಆಯಿತು ಅಥವಾ 2-3 ದಿನದ ವಿಡಿಯೋನ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಮತ್ತು ಅವರೆಲ್ಲ ಬಂದಮೇಲೆ ಅವನು ಕೂಡ ತುಂಬಾ ಕಾಯ್ತಾ ಇದ್ದ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಆಟ ಆಡೋದಕ್ಕೆ. ಮಕ್ಕಳಿಗೆ ಯಾರು ಸಿಕ್ಕಿದ್ರೆ ಆಟ ಆಡೋಕ್ಕೆ ಸಾಕು ಅಂತ ಹೇಳ್ತಾ ಇದ್ದಾನೆ ನಮ್ಮ ಧ್ರುವಂತ. ಇಲ್ಲಿ ಯಾರೋ ಮಕ್ಕಳಿಲ್ಲ ನಮ್ಮ ಮನೆ ಹತ್ರ, ಮೇಲ್ಗಡೆ ಹೋಗ್ಬೇಕು ಇಲ್ಲ ಊರೊಳಗಡೆ ಹೋಗಬೇಕು. ಹಾಗಾಗಿ ಅವ್ರ ಜೊತೆ ಆಟ ಆಡೋಕ್ಕೆ ಕಾಯ್ಕೊಂಡು ಕೂತಿದ್ದ, ಲೋಹಿತ ಬರಲಿ ಅಂತ ಹೇಳ್ಬಿಟ್ಟು. ಸಂಜೆ ಬಂದರು ಇವರು. ಸಂಜೆ ಬಂದು ಬರ್ತಿದ್ದಂಗೆ ಹೇಮಕ್ಕ ನಮ್ಮ ಧ್ರುವಂತನ ಮಾತಾಡ್ಸಿದ್ರು, ಹೇಗಿದ್ಯಾ ಏನು ಅಂತ ಹೇಳ್ಬಿಟ್ಟು. ನಮ್ಮ ಧ್ರುವ ಅಷ್ಟು ಇದಾಗಿ ಬೇಗ ಬೇಗನೆ ಮಾತಾಡೋದಿಲ್ಲ, ತುಂಬಾ ನಾಚ್ಕೊತಾನೆ ಮತ್ತು ತುಂಬ ಸೈಲೆಂಟು. ಕೆಲವು ಟೈಮು ನಾವೇ ಹೇಳ್ತಾ ಇರ್ತೀವಿ ಮಾತಾಡೋ, ಜೋರ ಮಾತಾಡೋ ಅಂತ ಹೇಳ್ಬಿಟ್ಟು. ಸಂಜೆ ಬಂದಾಗ ಇವರಿಗೆ ಎಲ್ಲರಿಗೂ ಕೂಡ ಕಾಫಿ ಜೊತೆಗೆ ನಾನು ಬಜ್ಜಿನ ಮಾಡಿಕೊಟ್ಟೆ. ಮತ್ತು ಎಲ್ಲರೂ ಮಕ್ಕಳು ಸೇರ್ಕೊಂಡು ಇಲ್ಲಿ ಡ್ರಾಯಿಂಗ್ ಮಾಡ್ತಾಯಿದ್ರು. ಲೋಹಿತ್ಗೆ ತುಂಬ ಸ್ಕೆಚ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದು ನಮ್ಮ ಧ್ರುವ ನನಗೂ ಕೂಡ ಹೇಳ್ಕೊಡು ಅಂತ ಹೇಳಿ ಕೂತ್ಕೊಂಡಿದ್ದ. ನಮ್ಮ ಮನ್ವಿತನೂ ಅಷ್ಟೇ, ಈಗ ಅಂಗನವಾಡಿಯಿಂದ ಪುಷ್ಟಿ ಕೊಡ್ತಾರಲ್ವ, ಆ ಪೌಡ್ರ್ ಅದು ಕವರ್ನ ಕಟ್ ಮಾಡಿ ಇಟ್ಟಿದ್ರು ಅಮ್ಮ, ರೊಟ್ಟಿ ಹಾಕೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲಿರೋ ಫೋಟೋನ ಇದು ನಾನು ಇದು ಧ್ರುವ ಅಂತ ಹೇಳ್ತಾಯಿದ್ಲು. ಡ್ರೆಸ್ ಹಾಕೊಂಡಿರುವಂಥ ಪಾಪು ಮನ್ವಿತಾ ಅಂತೆ, ಆ ಕಡೆ ಚಿಕ್ಕ ಪಾಪು ಇದ್ವಲ್ಲ ಅದು ಧ್ರುವಂತ ಅಂತ ಹೇಳ್ಬಿಟ್ಟು ಆಟ ಮಾಡ್ತಾಯಿದ್ಲು. ಆಮೇಲೆ ಬೆಳಗ್ಗೆನೆ ನಾವು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ವಲ್ಲ, ಕಲ್ಲಂಗಡಿ ಹಣ್ಣು ಅಮ್ಮ ಎಲ್ರಿಗೂ ಕೂಡ ಕುಯ್ ಕೊಡ್ತಾಯಿದ್ರು, ಎಲ್ಲರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕಟ್ ಮಾಡಿಕೊಡ್ತಾಯಿದ್ರು. ನೆಕ್ಸ್ಟು ನಾನು ರಾತ್ರಿ ಊಟಕ್ಕೆ ಮೊಟ್ಟೆ ಪಲ್ಯನ ಮಾಡಿದ್ದೆ, ಅಂದರೆ ರೊಟ್ಟಿ ಮಾಡಿದ್ವಿ. ಮತ್ತು ಇನ್ನೊಂದು ಏನಂದರೆ ಫೋರ್ಕ್ ತೊಗೊಂಡು ಬಂದಿದ್ರು, ಹಾಗಾಗಿ ನಾನ್ ವೆಜ್ಜನ್ನ ನಾವು ತಿನ್ನೋದಿಲ್ವಲ್ಲ ಫೋರ್ಕನ್ನು, ಮೊಟ್ಟೆ ಪಲ್ಯನ ಮಾಡಿಕೊಂಡೆ. ಇವಾಗ ಎಲ್ಲರೂ ಕೂಡ ಇಲ್ಲಿ ಹೊರ್ಗಡೆ ಕುತ್ಕೊಂಡು, ಅಂದರೆ ಹೊರ್ಗಡೆ ಹಾಲಲ್ಲಿ ಕುತ್ಕೊಂಡು ತಿಂತಾ ಇದ್ದಾರೆ. ನಾನ್ ವೆಜ್ ಇಲ್ಲಿ ಹೊರ್ಗಡೆ ತಿನ್ನೋದಲ್ವ ಫೋರ್ಕು, ಹಾಗಾಗಿ ನೋಡಿ ಎಲ್ರಿಗೂ ಕೂಡ ರೊಟ್ಟಿನ ಕೊಟ್ಟು. ನಾವು ಸಾಮಾನ್ಯ ಎಲ್ಲರೂ ಕೂಡ ಕೈಯಲ್ಲಿ ಇಟ್ಕೊಂಡೆ ರೊಟ್ಟಿ ತಿನ್ನೋದು, ತಟ್ಟೆಗೆ ಇಟ್ಕೊಳ್ಳೋದು ಕಡಿಮೆ. ಇವಾಗ ಇವಾಗ ಎಲ್ರಿಗೂ ಕೂಡ ತಟ್ಟೆಯಲ್ಲಿ ಇಟ್ಕೊಟ್ಟು ರೊಟ್ಟಿ ಚಟ್ನಿನ ಕೊಡ್ತೀವಿ. ನಾವು ಯಾವಾಗ್ಲೂ ಕೈಲೇ ಇಟ್ಕೊಂಡು ಈ ಥರ ರೊಟ್ಟಿನ ತಿನ್ನೋದು. ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಮತ್ತೆ ಬೆಳಗ್ಗೆ ವಿಡಿಯೋ ಇದು. ಬೆಳಗ್ಗೆನೆ ಅವರು ಲೋಹಿತನ ಬಿಟ್ಟು 3 ಜನನೂ ಹೋದರು. ಮನ್ವಿತಾ ನೋಡಿ ಕನ್ನಡಕ ಹಾಕೊಂಡು ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು.
ಮತ್ತು ಈ ಕಡೆ ಲೋಯಿ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೇಪರೆಲ್ಲ ಕಟ್ ಮಾಡಿಕೊಂಡು ಮಾಡ್ತಾ ಇದ್ದ. ನಮ್ಮ ಧ್ರುವಂಗೆ ಒಂಥರ ಖುಷಿ, ಏನೋ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಒಂದು ಅವನು ಮಾಡಿದ್ದ ಪೇಪರಲ್ಲಿ. ವಿಡಿಯೋನ ನೋಡ್ತಾ ಇದ್ರಲ್ಲ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಮಾಡಿ ಹೇಗಿದೆ ವಿಡಿಯೋ ಅಂತ ಹೇಳಿಬಿಟ್ಟು, ಮತ್ತೊಬ್ರಿಗೆ ಕೂಡ ಶೇರ್ ಮಾಡಿ. ಮತ್ತು ಈ ಕಡೆ ಅಮ್ಮ ಮಜ್ಜಿಗೆನ ಅಂಡೆಗೆ ಹಾಕಿದ್ರು ಕಡಿಯೋದಕ್ಕೆ. ನಾನು ಕೂಡ ಸ್ವಲ್ಪ ಹಾಗೇ ಕೈ ಆಡಿಸ್ತಾ ಇದ್ದೆ, ಅಂದರೆ ಕಡಿತಾ ಇದ್ದೆ. ಒಂದು ಸ್ವಲ್ಪ ಹೊತ್ತು ಒಂದು 2-3 ಸಲ ಕಡಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಕಡಿತಾ ಇದ್ದೆ ಈ ಥರ. ಕೆಲವು ಸಲ ನಾನು ಮಜ್ಜಿಗೆ ಕಡಿಬೇಕಾದ್ರೆ ಬೆಣ್ಣೆ ಸರಿಯಾಗಿ ಬರೋಲ್ಲ, ಹಾಗಾಗಿ ನಾನು ಮಜ್ಜಿಗೆ ಕಡಿಯೋಕ್ಕೆ ಹೋಗೋದಿಲ್ಲ, ಅವರೇನೇ ಕಡಿದು ಬೆಣ್ಣೆ ತೆಗೀರಿ ಅಂತ ಹೇಳ್ತೀನಿ. ನೋಡಿ, ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬನವಾಸೆ ಮತ್ತು ಶಂಕು ಎಲ್ಲ ಅಂದರೆ ನಮ್ಮ ಮನೆಯವ್ರಿಗೆ ಕಪ್ಪ ಹಾಕ್ಸಿರೋದ್ರಿಂದ ಅದನ್ನಿಟ್ಟು ಪೂಜೆ ಮಾಡ್ತೀವಿ ನಾವು.
ಅಂಕಲ್ ಐಸ್ ಕೊಡು ಅಂದ್ರೆ
ನೆಕ್ಸ್ಟು ಮನ್ವಿತಾ ಐಸ್ ಕ್ರೀಮ್ ಅವ್ರು ಬಂದಿದ್ದರು.
ಹಾಂ,
ಐಸ್ ಕ್ರೀಮ್ ಅವರು ಅಲ್ಲಿ ನಿಲ್ಲಿಸ್ತಿಲ್ಲ, ಬೇರೆ
ಆದ್ರೂ ಕೊಡಂಗಿಲ್ಲ.
ಕೊಡೋಂಗಿಲ್ಲ.
ಕಡೆ ಹೋದರು ಅಂತ ಹೇಳ್ಬಿಟ್ಟು ನಂಗೆ ಬಂದು ಹೇಳ್ತಾ ಇದ್ಲು.
ಎಲ್ಲೋದ್ರು?
ಆ ಕಡೆ ಹೋದ್ರು.
ಹಾಂ, ಇನ್ನೊಂದು ಸಲ ಬಂದಾಗ ಹೇಳು ಆಯಿತಾ? ಹಾಂ
ಅಂಕಲ್ ಅಂಕಲ್, ಐಸ್ ಕೊಡಿ.
ಹಾಂ, ಅಂಕಲ್ ಅಂಕಲ್ ಐಸ್ ಕ್ರೀಮ್ ಕೊಡಿ ಅಂತೀಯಾ?
ಎಲ್ಲ ತಿಂತತಿ.
ಎಲ್ಲ ತಿನ್ಕೋತೀಯಾ?
ಇನ್ನೊಂದು ದಿನದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂತ ಅಂದರೆ ನಾವು ಮನೆದೇವ್ರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಯಾವಾಗ ಬಂದ್ರೂ ಕೂಡ ಒಂದೆರಡು ದಿನ ಬರ್ತೀವಿ, ಮನೇಲಿ ಇದ್ಕೊಂಡು ಮತ್ತೆ ತಿರ್ಗಾ ಹೋಗ್ತಾ ಇದ್ವಿ. ಮನೆದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಹೊರಟಿದ್ದೀನಿ ನಮ್ಮ ಮನೆಯವರು, ನಾವು, ಮಕ್ಕಳು ಎಲ್ಲ. ಬಸ್ ಇಟ್ಕೊಂಡು ಒಂದು 10:30 ಆಗಿತ್ತು. 10:30ಯಿಂದ ಬಸ್ ಹತ್ತಿ ನಾವು ಹಾಸನಿಗೆ ಬಂದು ಹಾಸನಿಂದ ದುದ್ದಕ್ಕೆ ಹೋಗಬೇಕಿತ್ತು. ನಮ್ಮ ಮನೆದೇವ್ರು ಬಂದು ದುದ್ದು ದ್ಯಾವಮ್ಮ ಮತ್ತು ಕರಿಬೀರಣ್ಣ, ಅದು ದುದ್ದದಲ್ಲಿರೋದು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಸನಿಗೆ ಬಂದು ಹಾಸನಿಂದ ಇನ್ನೊಂದು ಬಸ್ ಹಿಡಿದು ನಾವಿವಾಗ ದುದ್ದದ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಇದರಲ್ಲಿ ಮೋಡ ಯಾವುದು ನೀರು ಯಾವುದು ಅನ್ನೋ ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ. ಕೆಳಗಡೆ ಹೊಳೆ ಕಾಣ್ತಾ ಇದೆ, ಎರಡು ಕೂಡ ಮೋಡ ಮತ್ತು ನೀರು ಕೂಡ ಅದೇ ರೀತಿಯಲ್ಲಿ ಕಾಣ್ತಾ ಇದೆ. ನೋಡಿ, ಇವಾಗ ಫೈನಲಿ ನಾವು ದುದ್ದದ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಇಳಿದು ದೇವಸ್ಥಾನ ಪಕ್ಕನೇ ಇರೋದು, ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ದೇವಸ್ಥಾನ ಇರೋದು. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಬಂದರೆ ದೇವಸ್ಥಾನ ಕಾಣಿಸುತ್ತೆ. ನೋಡಿ, ಇವಾಗ ದ್ಯಾವಮ್ಮನ ದೇವಸ್ಥಾನನ ಹೊಸ್ದಾಗಿ ಕಟ್ತಾ ಇದ್ದಾರೆ, ದೇವಸ್ಥಾನ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇವು ಎರಡು ತೆಂಗಿನ ಮರ. ನೋಡಿ, ಇದೇ ದೇವಸ್ಥಾನನ ಹೊಸದಾಗಿ ಕಟ್ತಾ ಇರೋದು. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಒಂದು ಶೆಡ್ ಥರ ಮಾಡಿಬಿಟ್ಟು ಅಲ್ಲೇ ದೇವರನ್ನ ಇರಿಸಿ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಇದು ಕರಿಬೀರಣ್ಣ ದೇವಸ್ಥಾನ, ಅದ್ರ ಪಕ್ಕನೇ ಕರಿಬೀರಣ್ಣ ದೇವಸ್ಥಾನ ಇದೆ. ಈ ಕರಿಬೀರಣ್ಣ ದೇವಸ್ಥಾನದಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ, ದ್ಯಾವಮ್ಮನ ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಂಡ್ವಿ. ತುಂಬ ದಿನಗಳಾಯಿತು ನಾವು ಮನ್ದೇವ್ರಿಗೆ ಬಂದು. ಹೋಗೋಣ ಹೋಗೋಣ ಅಂದ್ಕೊಂಡ್ರು ಹೋಗೋಕ್ಕಾಗ್ತಾ ಇರಲ್ಲ. ಹಾಗಾಗಿ ನಾನು ಹಿಂಸೆ ಮಾಡಿ ಕರ್ಕೊಂಬಂದೆ, ಒಂದ್ಸಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಏನು ಲೇಟ್ ಆಗಲಿಲ್ಲ, ಬೇಗನೆ ಮಾಡಿಕೊಟ್ರು, ಕಡಿಮೆ ಜನ ಇದ್ದರು. ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಡೋಣ ಅಂತ ಅನ್ಕೊತಾ ಇದೀವಿ. ತುಂಬ ಇರ್ತಾರೆ ಯಾವಾಗ್ಲೂ ಕೂಡ. ಶುಕ್ರವಾರ ಮತ್ತು ಭಾನುವಾರ ಈ ಟೈಮಲ್ಲೂ ಜನಗಳು ತುಂಬ ಇರ್ತಾರೆ. ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದರು. ಆ ದೇವಸ್ಥಾನ ಇದ್ರೂ ಕೂಡ ಶುಕ್ರವಾರ ದಿನ ತುಂಬ ಜನ ಸೇರ್ತಾ ಇರ್ತಾರೆ ಯಾವಾಗಲೂ ಕೂಡ. ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಬ್ಯಾಗ್ ಪ್ಯಾಕ್ ಮಾಡೋದಾಯಿತು. ರೇಷನ್ ಎಲ್ಲ ತೊಗೊಂಡೋಗ್ಬೇಕಲ್ಲ ಬೆಂಗಳೂರಿಗೆ, ಬೆಂಗಳೂರಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೊರಟಿದ್ರು. ಹಾಗಾಗಿ ಎಲ್ಲದೂ ಕೂಡ ಚೀಲಕ್ಕೆ ತುಂಬಿಟ್ಟು ಬೆಳಗ್ಗೆ ಎದ್ದು ಅವ್ರು ಬೇಗನೆ ಹೋದರು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಅಮ್ಮ ಗಿಣ್ಣ ಮಾಡಿದರು. ನಮ್ಮ ಪಕ್ಕದ ಮನೆಯಲ್ಲಿ ಆಂಟಿ ಮನೆಯಲ್ಲಿ ಹಸು ಕರ ಹಾಕಿತ್ತು ಅಂತ ಹೇಳ್ಬಿಟ್ಟು ನಮಗೆ ಗೀ ಬಾಲ್ ಕೊಟ್ಟಿದ್ರು. ಅದರಲ್ಲಿ ನಮ್ಮಮ್ಮ ಗಿಣ್ಣ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಟೇಸ್ಟಿಯಾಗಿತ್ತು. ಇದು ಬೆಲ್ಲದಲ್ಲಿ ಮಾಡಿಲ್ಲ, ಸಕ್ಕರೆನಲ್ಲಿ ಮಾಡಿದ್ದಾರೆ. ಬೆಲ್ಲದಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಅಲ್ಲಿಂದ ನಾವು ಬೆಂಗಳೂರಿಗೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.